Shri Sachidanand Sadguru Sainath Maharaj Ki Jai. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ಯಾವಾಗಲೂ ಒಳ್ಳೆಯದಾಗಲು ಶಾಶ್ವತ ಸ್ಥಿತಿಯಲ್ಲ. ಆತ್ಮವು ಯಾವಾಗಲೂ ಒಳ್ಳೆಯದಾಗಲು ಕುಂದಾಗುವುದಿಲ್ಲ. ಆಕಾಂಕ್ಷಿತನು ತನ್ನನ್ನು ತಾನೇ ಅರಿತು ಆತ್ಮಜ್ಞಾನವನ್ನು ಗುರುತಿಸಿ ಆತ್ಮವನ್ನು ಅರಿತರೆ ಆಗ ಆತ್ಮವನ್ನು ಗುರುತಿಸಿ ಈ ದೇಹವು ಆತ್ಮಕ್ಕೆ ಅಂಟಿಕೊಂಡಿದೆ ಎಂದು ಮನಗಾಣುವನು. ಆಗ ಈ ನಶ್ವರ ದೇಹದ ಸ್ಥಿತಿ ಅರಿತು ಕರ್ಮದಿಂದ ಈ ದೇಹ ಎಂದು ತಿಳಿದು ಅವನಿಗೆ ಗೊಂದಲವಾಗುವುದಿಲ್ಲ. ಆತ್ಮ ಅನಿತ್ಯ ಸ್ಥಿತಿಯಿಂದ ಸಾವಿನ ಹೆದರಿಕೆಯನ್ನು ಹೊಡೆದೋಡಿಸಬಹುದು. ಆತ್ಮವು ಆರಕ್ತ ಮತ್ತು ಆಭೋಕ್ತ. ಬುದ್ಧಿವಂತನು ಮಾತ್ರ ಇದನ್ನು ಅರಿಯಬಲ್ಲ. ಜ್ಞಾನಿಯು ಆತ್ಮವನ್ನು ಗುರುತಿಸುತ್ತಾನೆ. ಈ ಒಂದು ತಿಳುವಳಿಕೆಯು ಮೂಡುವ ತನಕ ಸಾವಿಂಬ ಹೆದರಿಕೆ ಕಾಡುತ್ತಲೇ ಇರುತ್ತದೆ. ಆತ್ಮದ ಜಾಗೃತಿಯೇ ದೇಹದ ಕ್ರಿಯೆ, ಮನಸ್ಸಿನ ಕ್ರಿಯೆಯು ಕರ್ಮಕ್ಕೆ ಅನುಸಾರವಾಗಿ ಪ್ರತಿಬಿಂಬಿಸುತ್ತದೆ. ಕರ್ಮವು ಆತ್ಮವನ್ನು ಮುಟ್ಟಲಾರದು. ಆತ್ಮದ ಜ್ಞಾನ ಉದಯವಾಗುವ ತನಕ, ಮನಸ್ಸು ಅಹಂಕಾರದಲ್ಲಿ ಮುಳುಗಿರುವ ತನಕ ಈ ವಿಪರ್ಯಾಸ ಇದ್ದೇ ಇರುತ್ತದೆ. ಈ ಅರಿವು ಮಾತ್ರ ಅಜ್ಞಾನವೆಂಬ ಗಂಟಿನಿಂದ ಬಿಡಿಸಿ ಅವನು ಪುನರ್ಜನ್ಮದಿಂದ ಮುಕ್ತನಾಗುತ್ತಾನೆ. ಜೈ ಸಾಯಿರಾಮ್.